ದಿನಾಂಕ 16-3-2025ರಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದಲ್ಲಿ ಮಾತಂಗ ಮಹರ್ಷಿಗಳ ಜಯಂತಿ ಹಾಗೂ ರಾಜ್ಯ ಮಾದಿಗ ನೌಕರರ ಸಂಘ ಹಾಗೂ ರಾಜ್ಯ ಮಾದಿಗ ವಿದ್ಯಾರ್ಥಿ ಒಕ್ಕೂಟ ಆಶ್ರಯದಲ್ಲಿ ಕಾರ್ಯಕ್ರಮ ಜರುಗಿತು. ಸದರಿ ಕಾರ್ಯಕ್ರಮದಲ್ಲಿ ಮೊದಲಿಗೆ ಮಾತಂಗ ಮಹರ್ಷಿಗಳ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ, ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಯಬಾಗ್ ತಾಲೂಕು ಮತಕ್ಷೇತ್ರ ಶಾಸಕರಾದ ಸನ್ಮಾನ್ಯ ಶ್ರೀ DM Aihole, JB Nandan, HR Bhimashankar, Arjun Jambagi, MR Halasangi, Basavaraj Sanadi ಉಪಸ್ಥಿತರಿದ್ದರು. ಹಾಗೂ ಮಾದಿಗ ಜನಾಂಗದ ಉಗಮ, ಮಾತಂಗ ಮಹರ್ಷಿಗಳ ಕುರಿತು ಸದಾಶಿವ ಆಯೋಗ ಮುಂತಾದವುಗಳ ವಿಷಯಗಳ ಬಗ್ಗೆ ಕಾರ್ಯಕ್ರಮದಲ್ಲಿ ಗಣ್ಯರು ಚರ್ಚೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜು ಇಂಗಳಗಾಮಿ, ಆನಂದ್ ಒಂಟಗೋಡೆ, ಶೇಖರ್ ಕಾಟ್ಕರ್, ಕುಮಾರ್ ಗಸ್ತಿ, ಸುಕುಮಾರ್ ಮುಳೇಕರ್, ರೋಹಿತ್ ಗಸ್ತಿ, ರಾಜು ರಾಂಜಂಗಳೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.